ಅಂಕಲ್ ಅಂಕಲ್ ನಿಮ್ಮನ್ನು ಕೂಡ ಕವರ್ ಮಾಡ್ತಾ ಇದ್ದೇವೆ ನೋಡಿ. ಪೂಜೆಯ ಹೋಸ್ಟ್ ಅವರು ಇಲ್ಲಿ ಕೂತ್ಕೊಂಡಿದ್ದಾರೆ, ದಂಪತಿಗಳು. Hello, welcome to my new video. ಈಗ ಟೈಮ್ 10:30 ಆಗಿದೆ. ಸೊ ಆಲ್ಮೋಸ್ಟ್ ಇವತ್ತು ಜೋರು ಮಳೆ ಬರ್ತಾ ಉಂಟು. ಸೊ ಅಪರೂಪಕ್ಕೆ ಮಳೆ ಬರ್ತಾ ಉಂಟು ನಮ್ಮ ಉಡುಪಿ ಕಡೆ. ಯಾಕಂದರೆ ಜೂನ್ ತಿಂಗಳಲ್ಲಿ ತುಂಬ ಮಳೆ ಬರಬೇಕಿತ್ತು. ಬಟ್ ಕನ್ಫ್ಯೂಷನ್ ಆಗ್ತಾ ಉಂಟು, ಇದು ಸಮ್ಮರ ಅಥವಾ ಮಾನ್ಸೂನ್ ಸೀಸನ್ ಅಂತ. ಬಟ್ ಎನಿವೇ ಇವಾಗ ನಾನು ರೆಡಿಯಾಗಿದ್ದೇನೆ. ಹಾಗೆಯೇ ಇವತ್ತು ಫ್ಯಾಮಿಲಿಯಲ್ಲಿ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೇವೆ. ಉಚ್ಚಿಲ ಮಹಾಲಕ್ಷ್ಮಿ ಟೆಂಪಲಲ್ಲಿ ಪೂಜೆ ಇರುವಂಥದ್ದು. ಸೊ ಹಾಗೆಯೇ ಇವತ್ತು ನನ್ನ ವ್ಲಾಗಲ್ಲಿ ನಿತೇಶ್ ಮಿಸ್ಸಿಂಗ್, ಯಾಕಂದರೆ ತಿರುಪತಿಗೆ ಹೋಗಿದ್ದಾರೆ ಮೊನ್ನೆನೆ. ಸೊ ಇವತ್ತು ಬರ್ತಾ ಇದ್ದಾರೆ, ಬಟ್ ಪೂಜೆಗೆ ಅವರು ಮಿಸ್ ಆಗ್ತಾರೆ. ಹಾಗೆ ನಾನು ಮತ್ತು ನಮ್ಮ ಮನೆಯಿಂದ ಮಾಮ ಮಾಮಿ ರೆಡಿಯಾಗಿದ್ದೀವಿ. ಹಾಗೆ ಮತ್ತು ನಿತೇಶ್ ಅವ್ರದ್ದು ಕಸಿನ್ನು ಫ್ಯಾಮಿಲಿ, ಹಾಗೆ ಅವರ ಆಂಟೀಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಹಾಗೇನೆ ಈಗ ಚೂರು ಮಳೆ ಬಿಟ್ಟಿದೆ, ಬಟ್ ಎನಿವೆ ನೋಡೋಣ. ಇವತ್ತು ಆಟೋದಲ್ಲಿ ಹೋಗ್ತಾ ಇದ್ದೇವೆ ಟೆಂಪಲಿಗೆ. ಸೊ ಹೋಗಿ ಬರೋಣ, ಇವತ್ತಿನ ಪೂಜೆ ಹೇಗಾಗ್ತದೆ ಅಂತ ಹೇಳಿ. ಓಕೆ, ಸೊ ಆಲ್ರೆಡಿ ಈಗ ಟೆಂಪಲ್ ರೀಚ್ ಆಗಿದ್ದೀವಿ. ಪೂಜೆ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಸೊ ಒಳಗಡೆ ಹೋಗೋಣ ಅಲ್ಲ, ಫ್ಯಾಮಿಲಿ ಎಲ್ಲ ಕೆಲವರು ಬಂದಿದ್ದಾರೆ, ಬಟ್ ನೋಡೋಣ ಈಗ. ಪೂಜೆ ಆಲ್ರೆಡಿ ನಡೀತಾ ಉಂಟು, ಫ್ಯಾಮಿಲೀಸ್ ಎಲ್ಲ ಬರ್ತಾ ಉಂಟು.
ಸಮರ್ಪಯಾಮಿ. ತಾಂಬೂಲಂ ಪ್ರತಿತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಂ ದೇವಿ ಬೀಜಂ ವಿಭಾವಸೋ ಅನಂತಪುಣ್ಯಂ ಶಾಂತಿಂ ಪ್ರಯಚ್ಛ ದಕ್ಷಿಣಾಂ ಸಮರ್ಪಯ. ನಿಂತ್ಕೊಳ್ಳಿ.
ಸಹಸ್ರಮಂಡಲ ಪ್ರಭಯೋದಂಡಗರ್ಣಮಂಡಿತ ಕುಚಕರ್ಮುಖ ಸಂಚಾರ
ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹೀಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಭದ್ರಶಾಲಿ ದೇಶೋऽಯಂ
ಒಂದು ದಕ್ಷಿಣೆ ಇಡಿ. ತಾಂಬೂಲಂ ಶ್ರೀಧರಂ ಭದ್ರಂ ವಿಷ್ಣು ಪ್ರೀತಿಕರಂ ಶುಭಂ ತಸ್ಯಾಂತಿಂ ಪ್ರೇಷ್ಯ ಮೇ ಕೊಡಿ.
ಫಲದಾನಿ ಪ್ರಯಚ್ಛತು.
ತಸ್ಯಾಂತಿಂ ಪ್ರೇಷ್ಯ ಮೇ ಆಚರಿತ ಫಲದಾನೇನ ಸಂಪೂರ್ಣ ಫಲ ಸಿದ್ಧಿ ಭವಂತು ಗಣ್ಣಂತು.
ಫಲದಾನೇನಾದ್ಯ ಸಂಪೂರ್ಣ ಫಲಪ್ರಾಪ್ತಿರಸ್ತು.
ಇನ್ನೊಂದು ಕೊಡಿ ಭಟ್ರೆ. ತಾಂಬೂಲಂ ಶ್ರೀಧರಂ ಭದ್ರಂ ವಿಷ್ಣು ಪ್ರೀತಿಕರಂ ಶುಭಂ ತಸ್ಯಾಂತಿಂ ಪ್ರೇಷ್ಯ ಮೇ ಆಚರಿತ ಫಲದಾನೇನ ಸತ್ಯನಾರಾಯಣ ಸ್ವಾಮಿ ಸಂಪೂರ್ಣ ಫಲ ಸಿದ್ಧಿರತು ಗತಳಿ ಸಂಪೂರ್ಣ ಫಲ ಸಿದ್ಧಿ ಭವಂತನ ಗಣ್ಣಂತು. ತಾಂಬೂಲಂ ಶ್ರೀಧರಂ ಭದ್ರಂ ವಿಷ್ಣು ಪ್ರೀತಿಕರಂ ಶುಭಂ ಅಲ್ಲಿಡಿ ತೆಗೀರಿ ಅದು.
ವಿಷ್ಣುಪ್ರೀತಿಕರಂ ಶುಭಂ ಯಸ್ಮಾತ್.
ತಸ್ಯಾಂತಿಂ ಪ್ರೇಷ್ಯ ಮೇ ಆಚರಿತ ಸತ್ಯನಾರಾಯಣ ಸ್ವಾಮಿ ಸಂಪೂರ್ಣ ಫಲ ಸಿದ್ಧಿ ಭವಂತನ ಗಣ್ಣಂತು. ಸಂಪೂರ್ಣ ಫಲ ಸಿದ್ಧಿರಸ್ತು. ಸಂಪೂರ್ಣ ಫಲ ಸಿದ್ಧಿರಸ್ತು. ಮಯಾನುಮತೇನ ಪುಷ್ಪಲ ತೊಳಸಿಲ ಕೊಳ್ಳೆ. ಕಾಯನ ವಾಚ ಒಂದು ಚಿಲ್ಲರೆ ಇಟ್ಕೊಳ್ಳು. ಕಾಯನ ವಾಚ ಮನಸೇಂದ್ರ ಬುದ್ಧ್ಯಾತ್ಮನ ಕರೋ ಮೆದ್ಯಸ್ಸ. ನಾನು ಚೂರು ಪುಷ್ಪ ಕಡಲೆ ಸಂಪೂರ್ಣ ಫಲ ನೇಳತ್ ನಾವು ಮಕ್ಕಳೆಲ್ಲ.
ಸೊ ಫುಲ್ ಫೋಟೋಗ್ರಾಫರ್ಸ್ ಇದ್ದಾರಲ್ಲ ಇವತ್ತು. ಸೊ ಸತ್ಯನಾರಾಯಣ ಪೂಜೆಗೆ ಇವಾಗ ನಾವು ಹೊರಗಡೆ ಬಂದು ದೇವರ ದರ್ಶನ ಮಾಡಿದ್ವಿ. ಹಾಗೆ ಈಗ ಫುಲ್ ಪಾಂಡು ಅಂಕಲ್ ಮತ್ತೆ ಜ್ಯೋತಿ ಅಂತ ಎಲ್ಲ ಫ್ಯಾಮಿಲಿ ಪೋಸ್ ಕೊಡ್ತಾ ಇದ್ದಾರೆ. ನೈಸ್. ಸೊ
ಅದು ಕಲ್ಸ್ಲಿಕ್ಕೆ ಅಂತ ಅದು ಮತ್ತೆ
ಸುಜಾಂಟೆ ನಿಲ್ಲಿ ಫೋಟೋಗೆ
ಅದು ಸುರಕ ಬದ ಮತ್ತೆ
ಎಲ್ಲ ದೇವಸ್ಥಾನಕ್ಕೆ ಹೋದ್ರಂತ. ಸೊ ಟೆಂಪಲ್ ಮಹಾಲಕ್ಷ್ಮಿ ಆಲ್ಮೋಸ್ಟ್ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ.
ಹೊಸ ಕ್ಯಾಂಪು ಅದು ನಿಮ್ದ್ರಲ್ಲಿ ಬರ್ಬೇಕಲ್ಲ, ಹೇಳ್ಬೇಕಲ್ಲ.
Photos cameraman Ashi, Anchal and
ಬೆಂಗಳೂರಿಂದ ಬಂದಾರೆ, ಮಸ್ಕತ್ನಿಂದ, ಅದು ಹೇಳ್ಬೇಕು ಅದ್ರಲ್ಲಿ.
okay okay. ನನ್ನ ವಿಡಿಯೋದಲ್ಲಿ ಬರ್ಬೇಕಾ?
ಹಾ.
<laughs> ಸೊ ಹೊಸದಾಗಿ ರೋಷನ್ ಅವರು ಆಫ್ಟರ್ ಬ್ರಹ್ಮ ಕಲಶ ಆದ್ಮೇಲೆ ಫಸ್ಟ್ ಟೈಮ್ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. <laughs> ಎಸ್, ಮಾಡ್ಕೊಂಡು ಬರ್ತೀವಿ. ಚಪ್ಪಲ್ ತೆಗಿಬೇಕಂತ ಅಲ್ಲ, ಚಪ್ಪಲ್ ತೆಗಿಬೇಕು.
ಹಾಯ್, ಫ್ಯಾಮಿಲಿಯಿಂದ. ಹೌದು.
ಎಂತ ಅದು?
ರಶ್. ಹಾಯ್, ಎಸ್, ನಾ ಸ್ಟಾರ್ಟ್ ಮಾಡಲಿಲ್ಲ ಇನ್ನು ಊಟ. ಹಾಯ್ ತ್ರಿಮೂರ್ತಿ. ಎಸ್ ಎಸ್, ನಮ್ಮ ಪೂಜೆಯ ಹೋಸ್ಟ್ ಅವರು ಇಲ್ಲಿ ಕೂತ್ಕೊಂಡಿದ್ದಾರೆ, ದಂಪತಿಗಳು.
ಹಾಗಲ್ಲ, ಅಕ್ಕನವ್ರು ಆಚೆ ಹೋದ್ರಲ್ಲ.
ಕೂತ್ಕೊಳ್ಳೋರು ಕೂತ್ಕೊಳ್ಳಿ, ನಿಂತ್ಕೊಳ್ಳೋರು ನಿಂತ್ಕೊಳ್ಳಿ. ಸೊ ನಮ್ದೆಲ್ಲ ಊಟ ಆಗಿ ಈಗ ಗ್ರೂಪ್ ಫೋಟೋಸ್ ತೆಗಿಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಎಸ್, ನಿಲ್ಲಿ,
ಅದಕ್ಕೆ ಕೆಲವು ಸರ್ತಿ ತಿಂತೇನೆ ಅಂತ ಸ್ಟ್ರಿಕ್ಟ್ ಏನಿಲ್ಲ, ಕಮ್ಮಿ ಮಾಡಿದ್ದೇನೆ.
ಫುಲ್ ಸೆಟ್ ಆಗಲಿ. ಸುಜಾಂಟಿ ರೆಡಿಯಾಗಿ ಬಾ, ಬನ್ನಿ ಬನ್ನಿ, ಗ್ರೂಪ್ ಫೋಟೋಸ್. ಅಲ್ಲ, ಒಂದು ಕೆಲ್ಸ ಕೂತ್ಕೊಳ್ಳೋಕೆ ಆಗದೆ ಇರೋರು ನಿಂತ್ಕೊಳ್ಳಿ ಬೇಕಿದ್ರೆ. ಏ ಬನ್ನಿ ಚಿಲ್ಡ್ರನ್, ಮಕ್ಕಳೇ ಬನ್ನಿ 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 ಬೇಗ.
ಅಂಕಲ್ ಬನ್ನಿ.
No no no, children first. ನಿಲ್ಲಿ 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 ನಿಲ್ಲಿ, ಬೇಗ. ಆಯ್ತಾ? ಸುಮನಾಬಿ ಎಲ್ಲಿ ನಿಂತ್ಕೊಳ್ತೀರಿ? ಆಯ್ತಾ? ಅಲ್ಲ, ನೀವು ಕೆಳಗಡೆ ಬನ್ನಿ, ಪ್ರಿಯಕ್ಕನ ಕೆಳಗಡೆ ಬನ್ನಿ, ಸೆಟ್ ಆಗ್ತದೆ. ಓಕೆ, ಸ್ಟಾರ್ಟ್, ರೆಡಿನಾ?
ಎಲ್ಲರೂ ಬರ್ತಾ ಇದ್ದೇವಾ?
ಎಲ್ಲರೂ ಬರ್ತಾ ಇದ್ದೀರಿ. Smile, say cheese. Yes.
ಏ ಇಲ್ಲೊಂದು
Yes uncle, uncle ನಿಮ್ಮನ್ನು ಕೂಡ ಕವರ್ ಮಾಡ್ತಾ ಇದ್ದೇವೆ ನೋಡಿ.
ಓ ಸುಜಿತ್ ಫುಲ್ ಫುಲ್ ಇದು ತೆಗೆ
ಏ ನಿಂದು 360 ಅಲ್ಲ, ಅಂಕಲ್ 720.
ಎಸ್, ಬರ್ತಾ ಉಂಟು. 720 ಅಲ್ಲ, 360.
360 degree.
360ಯಲ್ಲಿ ಬರ್ತಾ ಇದ್ದಾರೆ ಲೋಕೇಶ್ ಅಂಕಲ್.
ನಾಡು ಪೂಜೆ ಒಂದು
ಐಕು ಬರಿಕು ಬರಿಕು ಒತ್ತಿನಾರು.
ಸುಜಾಂಟ ನೋಡ್ತಾ ಇದ್ದಾರಂತ.
Thank you.
Uncle uncle ಬನ್ನಿ Uncle, 360 degree ಇದೊಂದು ತೆಗಿತಾರೆ.
Thank you.
ಒಂದೇ ಕುಲ್ಲ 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 ಕುಲ್ಲ, ಅದು ಸೂಪರ್.
ಸೊ ನಾವೀಗ ಅಷ್ಟೇ ರೀಚ್ ಆದ್ವಿ. ಮೋಹನ್ ಬಾಬು ನಮ್ಮನ್ನ ಮನೆಗೆ ಡ್ರಾಪ್ ಮಾಡಿ ಹೋದರು. ಬೆಳಿಗ್ಗೆ 10:30 ಮನೆಗೆ ಬಿಟ್ಟಿದ್ವಿ. ಹಾಗೆ ಈಗ ಮನೆಗೆ ರೀಚ್ ಆಗುವಾಗ ಆಲ್ಮೋಸ್ಟ್ 2:45 ಆಗಿತ್ತು. ಸೊ ಇವತ್ತಿನ ದಿವಸ ತುಂಬ ಚೆನ್ನಾಗಾಯಿತು. ಫ್ಯಾಮಿಲೀಸ್ ಎಲ್ಲ ಸಿಕ್ಕಿದ್ವಿ. ಪಮ್ಮಿ ಅಣ್ಣ ಅವರದ್ದು ಸತ್ಯನಾರಾಯಣ ಪೂಜೆ ತುಂಬ ಚೆನ್ನಾಗಾಯಿತು. ಊಟ ಕೂಡ ತುಂಬ ಚೆನ್ನಾಗಿತ್ತು. ಸೊ ಓವರಾಲ್ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಸೊ ಸತ್ಯನಾರಾಯಣ ಪೂಜೆ ಕೂಡ ತುಂಬ ಒಂಥರ ಪಾಸಿಟಿವ್ ವೈಬ್ರೇಷನ್ಸ್ ಫೀಲ್ ಆಗ್ತಾ ಉಂಟು. ಸೊ ಹಾಗೆ ವೀಡಿಯೋಸ್ ನಿಮ್ಗೆ ಹೇಗೆ ಅನಿಸ್ತು? ಸೊ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆಯೇ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then take care, bye.